ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮಿದ್ದೀವಿ ನೋಡ್ರಿ, ತಾವೆಲ್ಲರೂ ಆರಾಮಿದ್ದೀರಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇವತ್ತು ಶನಿವಾರ, ಕಾವೇರಿ ಡ್ಯೂಟಿಗೆ ಹೋಗಾಳ. ಸೊ ನಾನು ಕೂಡ ಆಕಿ ಹೋದಾದ ನಂತರ ಸ್ವಲ್ಪ ಕಿಚನ್ ಸ್ಲ್ಯಾಬ್ ಮ್ಯಾಗ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ. ಏನು ಮಾಡೇನು ಅನ್ನೋದು ಶೇರ್ ಮಾಡ್ತೀನಿ ನಿಮ್ಗೆ. ನಂತರ ಸ್ನಾನ ಮಾಡಿಕೊಂಡು ಸ್ವಲ್ಪ ದೇವ್ರದ್ದು ಸೆಲ್ಫೆಲ್ಲ ಬೇರೆ ಬೇರೆ ಏನೇನೋ ಇಟ್ಬಿಟ್ಟಿದ್ವಲ್ಲೇ, ಅದನ್ನೂ ತೆಗೆದೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಕ್ಲೀನ್ ಮಾಡಿಕೊಂಡು ನೋಡ್ರಿ ಸ್ವಲ್ಪ ರೆಡಿ ಕೂಡ ಆದೆ. ಮತ್ತು ನಿಮಗೆ ನಾನು ಯಾವುದು Mixer Grinder ತೊಗೊಂಡು ಬಂದೀನಿ, ಅದೇನು ಎಷ್ಟು ಪ್ರೈಸ್ ಆಯಿತು ಏನೆಲ್ಲನೂ ಶೇರ್ ಮಾಡೋಕಿದ್ದೀನಿ. ಅದಕ್ಕಿಂತ ಮುಂಚೆ ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಐತಿ, ನೋಡ್ಕೊಂಡು ಬರ್ರಿ. ನಾನು ಕೂಡ ಗ್ರೈಂಡರ್ ಅದು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಮಿಕ್ಸರ್ ಯಾವ್ದು ತೊಗೊಂಡು ಬಂದೇನು ರೆಡಿ ಮಾಡ್ತೀನಿ. ನೀವು ಫಟ್ ಅಂತ ಹೋಗಿ ಆ ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನು ನೋಡ್ಕೊಂಡು ಬರ್ರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಂತ.
ಏನದ ಲಿಪ್ಟಿಕ ಇದು ಸ್ವಲ್ಪ ಅಲ್ಲೈತ್ ಬಾ.
ಲಿಪ್ಸ್ಟಿಕ್.
ಈಗ ಅಜ್ಜೊಂದು ನಡೀದ್ ಬನ್ನಿ.
ಅದಕ್ಕೆ ಹಾರ್ಲಿಕ್ಸ್, ಯಾಕೆಂದ್ರೆ ಹಾರ್ಲಿಕ್ಸ್ ಮಕ್ಕಳ ಕಾನ್ಸಂಟ್ರೇಷನ್ ಹೆಚ್ಚಿಸುವಲ್ಲಿ ಪ್ರಮಾಣೀಕೃತವಾಗಿದೆ.
ಅಕ್ಕ. ಹ್ಞೂ ಸರಿ.
ಇದರಿಂದ ಅವರಾಗ್ತಾರೆ ಶಾರ್ಪ್.
ಹ್ಞೂ
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಆರೋಗ್ಯ ಹಾಲು ಮತ್ತು ಮೊಸರು.
ಹಾಕ ಹಾಕಿಡ. ಏ ಕೈಗೆ ಹಚ್ಕೋಬಾರ್ದು. ಈ ಯೋಗಿಗೆ ಹಚ್ಕೊಳತ್ತಲ್ಲ ನೋಡಿ.
ಬಾಯ್.
ಹಿಂಗೆ ಕೆಳಗೆ ಹಾಕ. ರೆಡಿ.
ತೋರಿಸಿಲ್ಲ ಗುಂಡು. ಬಾಯ್.
ಚಪ್ಪಲ್ ಹಾಕು ತನು. ನೀನು ಎಲ್ಲದ ಚಪ್ಪಲ್ ಹಾಕು.
ಹೊರಗದ ನೋಡಿ ನೀನು, ಹಾಕೋ ಹೋಗೋನ್. ಅಲ್ಲದ ನೋಡು.
ನೀವು ಓದ್ತಾರೆ ಎಲ್ಲೇ ಇಟ್ಟು ಎಲ್ಲೇ ಹೇಳ್ತಾ.
ಬಾಯ್ ಮಾಡಿಲ್ಲ. ಬಾಯ್ ಬಾಯ್.
ಸ್ನೇಹಿತರೆ ನೋಡಿದ್ರಲ್ಲ, ತನು ನಿನ್ನೆ ಬೆಳಗ್ಗೆನ ಬಂದಿದ್ಲ ರೀ, ಇಲ್ಲೇ ಉಳ್ಕೊಂಡಿದ್ಲ, ಮಲಗಿದ್ಲ. ಈಗ ಬೆಳಗ್ಗೆ ಎದ್ದ ಕಾವೇರಿ ಸ್ನಾನ ಮಾಡಿಸಿದ್ಲಕ್ಕಿಗೆ. ಸೊ ಈಗ ಹೋಗ್ತಾ ಇದ್ದಾಳೆ ನೋಡ್ರಿ, ಹಾಲಷ್ಟ ಕುಡಿದ್ಲ. ಕಾಕನ ಜೊತೆ ಮನೆಗೆ ಹೋಗ್ತಾ ಇದ್ದಾಳೆ. ಕಾವೇರಿನೂ ಕೂಡ ರೆಡಿ ಆಗ್ತಾ ಇದ್ದಾಳೆ, ಈಗ ಟೈಮ್ ಆಗೈತೆ ಆಕೆಗೂ ಕೂಡ ಸ್ನೇಹಿತರೆ. ಸೊ ನೋಡ್ರಿ, ಬೆಳಗ್ಗೆ ಈಗ ಇನ್ನೂ 8:30 ಆಗಿರ್ಬೇಕು ರೀ. ಬಿಸಿಲು ಶುರು ಆತು ನೋಡ್ರಿ ಸ್ನೇಹಿತರೆ. ನಿಮ್ಮ ಕಡೆ ಬಿಸಿಲು ಹೆಂಗೈತಿ ಹೇಳ್ರಿ. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಐತಿ ನೋಡ್ರಿಪ್ಪ. ಧಾರವಾಡ ಎಲ್ಲ ಮೊದಲು ಸ್ವಲ್ಪ ತಂಪಂತಿದ್ವಿ, ಈಗೇನು ಇಲ್ಲ, ಮಸ್ತ್ ಅಂದ್ರೆ ಮಸ್ತ್ ಬಿಸಿಲು ಕಟ್ಯಾಕತ್ತೈತ್ರಿ ಧಾರವಾಡನೂ ಈಗ. ಸೊ ಬರ್ರಿ ಸ್ನೇಹಿತರೆ, ಮತ್ತು ಏನೆಲ್ಲ ಆಗೈತಿ ಇಲ್ಲಿವರೆಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಕಾವೇರಿ ಡಬ್ಬಿಗೋಸ್ಕರ ಏನು ಮಾಡೇನಿ ಇವತ್ತು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೋಡಿರಿ. ಬೆಳಗ್ಗೆನ ಸಾಂಗ್ ಹಾಕ್ಯಾರ ನೋಡ್ರಿ, ಅದಕ್ಕೆ ಮತ್ತು ನಾನು ವಾಯ್ಸ್ ಕೊಡಾಕತ್ತೇನೆ ರೀ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಡಬ್ಬಿಗೋಸ್ಕರ ಮಸಾಲ ರೈಸ್ ಮಾಡೀನಿ ಇವತ್ತು. ಈ ಗುಂಡಿ ಒಳಗೆ ಹಾಲು ಕಾಯಿಸಿರ್ತೀವಿ ರೀ ನೋಡ್ರಿ. ಇದು ನನ್ನ ಮದ್ವೆ ಒಳಗೆ ಕೊಟ್ಟಿದ್ದು ಗುಂಡಿ ರೀ. ಈಗ ತೆಗ್ದೀನಿ ಎಲ್ಲ ಹೊಸವು ಇವನ್ನ. ಇದ್ರೊಳಗೆ ಮಸಾಲ ರೈಸ್ ಮಾಡಿದ್ದೆ ನೋಡ್ರಿ ನಾನು. ಮತ್ತು ರೈಸು ಸಾಂಬಾರು ಬೇರೆ ಬೇರೆ ಏನು ಮಾಡೋದಂತ ಹೇಳಿ. ಮತ್ತು ಇವತ್ತು ಫುಲ್ ಒಂದು ಕುಕ್ಕರ ಮಾಡೀನಿ ರೀ. ಮಕ್ಕಳು ಬರ್ಬೋದೇನೋ ಅಂದ್ಕೊಂಡು. ನನ್ನ ಮಗಳಿಗೆ ಈ ಥರದ ರೈಸ್ ಎಲ್ಲ ತುಂಬಾ ಇಷ್ಟ, ಬಂದ್ರೆ ತಿಂತಾರಲ್ಲ ಅಂದ್ಕೊಂಡು ನಾನು ಕೂಡ ಜಾಸ್ತಿ ಮಾಡಿಬಿಟ್ಟೀನಿ. ನೋಡ್ಬೇಕು ಏನು ಮಾಡ್ತಾರಂಥೇಳಿ. ಮತ್ತು ಕಾವೇರಿದು ಬಾಕ್ಸ್ ಕಟ್ಟಿಟ್ಟೀನಿ ನಾನು. ಇದು ಕಾಫಿ ಕೇಕ್ ರೀ. ನಮ್ಮ ಮನೆ ಬಾಜುದವರು ನಿನ್ನೆ ರಾತ್ರಿ ನಮ್ಮ ತನಗೋಸ್ಕರ ತೊಗೊಂಡು ಬಂದಿದ್ರು, ಮಾರ್ಕೆಟ್ಗೆ ಹೋಗಿದ್ರಂತ. ಬಟ್ ಆಕಿ ಊಟ ಮಾಡಿದ್ಲ ರಾತ್ರಿ ಅವ್ರು ಬರೋದ್ರೊಳಗೆ ಅಂದ್ರೆ, ಅದಕ್ಕೋಸ್ಕರ ಹಂಗೆ ಇಟ್ಟೀನಿ. ಈಗ ಒಂದು ಡಬ್ಬಿ ಒಳಗೆ ಬಿಚ್ಚಿ ಇಟ್ಬಿಡ್ತೀನಿ ನೋಡ್ರಿ, ಆಕಿಗೆ ಮತ್ತೆ ತಿಂತಾಳಂತ ಆಮೇಲೆ. ಸ್ನೇಹಿತರೆ, ಇದು ಕಾರ್ನರ್ ನೋಡ್ರಿ, ಕಾರ್ನರ್ ರ್ಯಾಕ್ ನಾನು ಈ ಸೈಡ್ ಇಟ್ಟಿದ್ದೆ ಸ್ನೇಹಿತರೆ. ಬಟ್ ಗ್ಯಾಸ್ ಭಾಳ ನಿಯರ್ ಆಗಕತ್ತಿತ್ತು ಇಲ್ಲಿ ತೊಗೊಳಕದು ನನಗೆ ಭಾಳ ಅಂದ್ರೆ ಭಾಳ ಹತ್ತಿ ಆತು ನನಗಿಲ್ಲೇ. ಒಟ್ಟು ಸ್ಪೇಸ ಸಾಲಾಕತ್ತಿದ್ದಿಲ್ಲ, ಹಿಂಗಾಗಿ ಮತ್ತು ಇಲ್ಲೇ ಇಟ್ಕೊಂಡಿದ್ದೀನಿ ನೋಡ್ರಿ ಸೆಲ್ಫೆಲ್ಲ. ಸೊ ಈ ಥರ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಟ್ರೈನು ಚೇಂಜ್ ಮಾಡಿದೆ ನಾನು, ಉಪ್ಪಿಂದ ಟ್ರೇಯಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ಚೇಂಜ್ ಮಾಡಿ ಬೇರೆದು ಇಟ್ಟೀನಿ. ಇದ್ರ ಕೆಳಗೆ ಒಂದು ಇದು ಇತ್ತು ಕಟ್ಟಿಗೆದು, ಅದನ್ನು ಕೂಡ ಅಲ್ಲಿ ಇಟ್ಟಿದ್ದೀನಿ. ಸೊ ಇದು ಬಂದುಬಿಟ್ರೆ ಗ್ಯಾಸ್, ಇದು ಬೋರ್ಡ್ ಇಲ್ಲೇ ಇಟ್ಟಿರ್ತೀನಿ ಹಿಂದೆ. ಸೊ ಒಂದಿಷ್ಟು ಕಿಚನ್ ಟವಲ್ಸ್ ಅದಾವ ಅಲ್ಲಿ ಇಟ್ಟೀನಿ. ಸೊ ಈ ಥರ. ಮತ್ತು ಇಷ್ಟು ಇದೊಂದು ಪ್ಲಾಸ್ಟಿಕ್ಕಿಂದ ಇತ್ತು, ಇದು ಏನು ಯೂಸ್ ಇರಲಿಲ್ಲ. ಸೊ ಇದನ್ನು ಈ ಥರ ಕೆಳಗೆ ಕಲ್ಲಿಟ್ಟೀನಿ, ಸೊ ಕಲ್ ಮೇಲೆ ಇದನ್ನಿಟ್ಟು ಇಲ್ಲೇ ಸ್ಪೂನ್ ಸ್ಟ್ಯಾಂಡ್ ಎಲ್ಲ ಇಟ್ಟೀನಿ ನೋಡಿರಿ. ಇದು ಒಣ ಹಿಟ್ಟು, ಒಣ ಹಿಟ್ಟಿನ ಡಬ್ಬಿ ಬುಟ್ಟಿ. ಸೊ ಇದು ಉಪ್ಪಿನಕಾಯಿ, ಇದು ಚಟ್ನಿ ಪುಡಿ ಇಲ್ಲಿ ಇಟ್ಟೀನಿ. ಸೊ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ ನಾನು ಇವತ್ತಿಲ್ಲೇ, ಈ ಕಡೆ ಮಾಡಿಕೊಂಡೆ ನೋಡಿರಿ. ಈಗ ಹೆಂಗೆ ಕಾಣತೈತಿ ಹೇಳ್ರಿ.
ಸ್ನೇಹಿತರೆ, ಇದಿಷ್ಟೆಲ್ಲ ಚೇಂಜ್ ಮಾಡಿ ಇದ್ದಷ್ಟೆಲ್ಲ ಪಾತ್ರೆ ತೊಳೆದು ಸ್ನಾನ ಮುಗಿಸ್ಕೊಂಡು ಬಂದೆ. ಸ್ನಾನ ಮುಗಿಸ್ಕೊಂಡು ಬಂದಾದ ನಂತರ ದೇವ್ರ ಜಗಲಿ ಒಳಗಿನ ಸೆಲ್ಫ್ ಎಲ್ಲ ಸ್ವಚ್ಛ ಮಾಡಿದೆ ನೋಡ್ರಿ. ಈ ಸೆಲ್ಫ್ ಒಳಗೆ ಏನೇನೋ ಏನೇನೋ ಇಟ್ಬಿಟ್ಟಿದ್ವಿ ಇಲ್ಲೇ, ಹಿಂಗಾಗಿ ಅದನ್ನೆಲ್ಲನೂ ತೆಗೆದೆ. ತೆಗೆದು ಈ ಟ್ರೇ ಒಳಗೆ ಫುಲ್ ಪೂಜಾ ಸಾಮಾನು ಅಂದ್ರೆ ಬತ್ತಿ, ಗೆಜ್ರಿ ವಸ್ತ್ರ, ಆಮ್ಯಾಗ ಲೋಬಾನ್ ಬತ್ತಿ, ಎಕ್ಸ್ಟ್ರಾ ಪೂಜಾದ ದೀಪ ಗೀಪ ಇದ್ದಿದ್ವೆಲ್ಲನೂ ಇಟ್ಬಿಟ್ಟೆ. ಈ ಕವರ್ನಾಗ ತೆಗ್ದಿದ್ದು ಹೂವು ಅಂದ್ರೆ ಹಳೆ ಹೂವು, ನಿನ್ನೆ ಹೂವು ಏನಿರ್ತಾವಲ್ಲ ತೆಗ್ದಿರ್ತೀವಿ, ಅವನ್ನೆಲ್ಲ ಇಟ್ಟು ಎಲ್ಲ ಫುಲ್ ಸೆಲ್ಫ್ ಎಲ್ಲ ಸ್ವಚ್ಛ ಮಾಡಿಕೊಂಡೆ ನೋಡ್ರಿ. ಮತ್ತು ಕಳಶನೂ ತುಂಬಿಟ್ಟೆ ನೋಡ್ರಿ. ಮೊನ್ನೆ ನಾನು ಹೇಳಿದ್ದೆ ನಿಮ್ಗೆ, ತಾಮ್ರ ಬಿಂದಿಗೆ ಫುಲ್ ತುಂಬಿ ನಾನು ದೇವ್ರ ಮುಂದೆನೇ ಇಟ್ಬಿಟ್ಟೀನಿ. ಪೂಜೆಕದು ಅದ್ರಾಗಿಂದ ನೀರು ತೊಗೊಳ್ತೇವೆ ನೋಡ್ರಿ ಸ್ನೇಹಿತರೆ. ಸೊ ಇಷ್ಟೆಲ್ಲ ಆಯ್ತು ನೋಡ್ರಿ. ಈಗ ಬರ್ರಿ, Mixer Grinder ಯಾವ್ದು ತೊಗೊಂಡು ಬಂದೇನಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಬರ್ರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಬರ್ರಿ, welcome back. ನೋಡಿ ಬಂದ್ರಲ್ಲ ಬೆಳಗ್ಗಿಂದ ಏನೆಲ್ಲ ಆಯ್ತು ಅಂತ ಹೇಳಿ. ಸಿಂಪಲ್ಲಾಗೆ ರೈಸ್ ಮಾಡಿದ್ದೆ ಇವತ್ತು. ಸೊ ಬರ್ರಿ, ಹಾಗಿದ್ರೆ ಯಾವುದು Mixer Grinder ತೊಗೊಂಡು ಬಂದೇನೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದು ನೋಡ್ರಿ, ನಾನು ತೊಗೊಂಡು ಬಂದಿದ್ದು ಬಟರ್ಫ್ಲೈ ತೊಗೊಂಡೆ ನೋಡ್ರಿ. ಭಾಳನ ಚಲೋ ಐತೆ ಅಂತ ಹೇಳಿದ್ರು. ಸೊ ನಾನು ಪ್ರೆಸ್ಟೀಜ್ ಅಥವಾ ಬಟರ್ಫ್ಲೈ ಎರಡರೊಳಗೆ ಯಾವುದಾದ್ರೂ ಒಂದು ತೊಗೋಬೇಕಂತ ಹೇಳಿ ಡಿಸೈಡ್ ಮಾಡಿದೆ. ಬಟ್ ಅವ್ರು ಹೇಳಿದ್ರು ಇದ್ರದ್ದು ಲೈಫ್ ಪ್ರೆಸ್ಟೀಜ್ಗಿಂತನೂ ಚಲೋ ಬರ್ತೈತಿ, ಇದನ್ನ ವೈರಿ ಬಟರ್ಫ್ಲೈ ಅಂತ ಹೇಳಿ. ಎರಡರದ್ದು ಸೇಮ್ ಇತ್ತು ವಾರಂಟಿ, 5 ಇಯರ್ಸ್ ವಾರಂಟಿನೇ ಇತ್ತು. 3 ಜಾರ್ಸ ಇತ್ತು. ಆಮ್ಯಾಗ 750 ವ್ಯಾಟದ ಇತ್ತು ಸ್ನೇಹಿತರೆ. ಮತ್ತು ರೇಟು ಕೂಡ ಅಷ್ಟೇನು ಡಿಫ್ರೆನ್ಸ್ ಏನು ಭಾಳ ಇರಲಿಲ್ಲ. ಹಿಂಗಾಗಿ ಮತ್ತು ಅವ್ರಿಗೆಲ್ಲ ಗೊತ್ತಿರ್ತದಲ್ಲ, ಸೇಲು ಜಾಸ್ತಿ ಐತಂತ ಬಟರ್ಫ್ಲೈ, ಸೊ ಚಲೋ ಬರ್ತೈತಿ ಬಾಳ್ಕೆ, ಇದನ್ನ ತಗೋರಿ ಅಂತಂದ್ರು. ಸೊ ನಾನು ತೊಗೊಂಡು ಬಂದೆ ಬಟರ್ಫ್ಲೈ. ಬಾಕ್ಸ್ ಅಂತೂ ನೋಡಾತೀರಿ, ಬಟ್ ಒಳಗೆ ಯಾವ ರೀತಿ ಐತೆ ಅಂತ ಹೇಳಿ ಒಂದ್ಸಲ ತೋರಿಸ್ಬಿಡ್ತೀನಿ ಸ್ನೇಹಿತರೆ. ನೋಡ್ರಿ, ಫಸ್ಟ್ ಸ್ಮಾಲ್ ಜಾರ್, ಇದು ಅಗ್ದಿ ಸಣ್ಣದಂದ್ರೆ ಸಣ್ಣ ಜಾರ್ ರೀ ಇದು. ಮತ್ತು ಕ್ವಾಲಿಟಿ ಅಂತೂ ಸಖತ್ತಾಗ್ಯದಾವು, ಅಂದ್ರೆ ಗಟ್ಟಿಮುಟ್ಟದಾವ್ರಿ ಕ್ವಾಲಿಟಿ. ಸ್ಟೀಲ್ ಬೆಸ್ಟ್ ಅಂದ್ರೆ ಬೆಸ್ಟ್ ಐತೆ ನೋಡ್ರಿ. ಇಲ್ಲೆಲ್ಲ 6 ಇದ್ರದ್ದು ಬರ್ತಾವಂತೀವು. ಸೊ ಗ್ರಿಪ್ ಎಲ್ಲ ಚೆನ್ನಾಗಿ ಇದನ್ನ ಮಾಡ್ತಾವು. ಇದ್ರದ್ದು ಕವರದನ್ನು ಕ್ವಾಲಿಟಿ ಸಖತ್ತಾಗೈತೆ ನೋಡ್ರಿ, ಮಸ್ತ್ ಐತಿ. ಸೊ ಜಾಸ್ತಿ ನಮಗೆ ಯೂಸ್ ಆಗೋದಂದ್ರೆ ಸಣ್ಣ ಜಾರನ, ಸ್ಮಾಲ್ ಜಾರನ. ಸೊ ಇದನ್ನ ನಾವು ಭಾಳ ಬಳಕೆ ಮಾಡ್ತೀವಿ. ಇದು ನೋಡ್ರಿ ಪುಟಾಣಿ ಜಾರ. ಕರೆಂಟ್ ಒಂದು ಹೋತು ಸ್ನೇಹಿತರೆ ಜಸ್ಟ್. ಇದು ಎಲ್ಲದಕ್ಕಿಂತ ದೊಡ್ಡ ಜಾರ್ ನೋಡ್ರಿ ಸ್ನೇಹಿತರೆ.
ಇದು ನೋಡ್ರಿ ಸ್ನೇಹಿತರೆ, ಇದು ಎಲ್ಲದಕ್ಕಿಂತ ದೊಡ್ಡ ಜಾರ್ ನೋಡ್ರಿ. ಸೊ ಇದ್ರದ್ದು ಡಕ್ಕನ್ ಕ್ಯಾಪ್ ರೀ, ಈ ಥರ ಐತಿ, ಚೆನ್ನಾಗೈತಿ. ಮತ್ತು ಇದೊಂದು ಸ್ಪೂನ್ ಈಗ ನೋಡ್ರಿ ಈ ಥರ ಬರ್ತಾವ, ಚೆನ್ನಾಗೈತಲ್ಲ, ಮಸ್ತ್ ಐತಿ. ಒಂದು ಕ್ವಾಲಿಟಿನೂ ಚೆನ್ನಾಗೈತಿ ಸ್ನೇಹಿತರೆ, ಮೊದಲಂಗೇನಿಲ್ಲ, ಕ್ವಾಲಿಟಿ ಮಾತ್ರ ಚಲೋ ಐತಿ. ಇದು ಕೂಡ ಸ್ಪೂನ್ ಸಣ್ಣದ ನೋಡ್ರಿ ಸ್ನೇಹಿತರೆ, ಈ ರೀತಿ ಐತಿ. ನೀವೇನು ಬಾಕ್ಸ್ ಮೇಲೆ ನೋಡಿದ್ರಲ್ಲ ಸೇಮ್, ಇದ್ರೊಳಗೆ ಬ್ಲ್ಯಾಕ್ ಕಲರ್ ಒಂದಿತ್ತು, ರೆಡ್ ಒಂದಿತ್ತು. ಸೊ ನನಗೆ ಯಾಕೋ ಬ್ಲ್ಯಾಕ್ ಬ್ಯಾಡ್ ಅನಿಸ್ತು, ಸೊ ಯೂನಿಕ್ ಕಲರ್ ಇರಲಿ ಸ್ವಲ್ಪ ಅಂತ ಹೇಳಿ ನಾನು ಇದನ್ನ ತಗೊಂಡೆ ನೋಡ್ರಿ. ಕಲರ್ ರೆಡ್ಡಲ್ಲೇ ತಗೊಂಡೆ ನಾನು. ಸೊ ಈ ರೀತಿ ಬರ್ತೈತೆ ನೋಡ್ರಿ ಸ್ನೇಹಿತರೆ. ಸೊ ಅದಕ್ಕೆ ಪ್ಲಗ್ ಮತ್ತೆ ಎರಡು ಜಾರಂತೂ ನೋಡಿದ್ರಿ ನೀವು. ಸೊ ಮಿಡ್ಲ್ ಜಾರ್ ಇದೆ ಸ್ನೇಹಿತರೆ. ಇದು ನೋಡ್ರಿ, ಇದೆರಡರ ನಡುಕ್ ಇದು ಜಾರ್ ಇದು ನೋಡ್ರಿ. ಕ್ವಾಲಿಟಿ ಅಂತೂ ಸಖತ್ತಾಗೈತೆ ಸ್ನೇಹಿತರೆ, ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ ಐತಿ ಕ್ವಾಲಿಟಿ. ಇದು ಈ ಥರ ಫೈಬರ್ ಐತಿ ನೋಡ್ರಿ, ಚೆನ್ನಾಗೈತಿ ಇದು ಕೂಡ ಸ್ನೇಹಿತರೆ. ನೋಡ್ರಿ 3 ಜಾರ್ಸ್ ಬಂದಾವ. ಇದಕ್ಕೆ ಜ್ಯೂಸರ್ ಅದು ಏನು ಬಂದಿಲ್ಲ. ಈ ರೀತಿ ರೆಡ್ ಕಲರ್ ಅಲ್ಲಿ ತಗೊಂಡೇನಿ. ಮತ್ತು ಒಂಥರ ಮಾಡಲ್ ಚೇಂಜ್ ಐತಿ, ಹೊಸ ಮಾಡೆಲ್ ಅನಿಸ್ತು, ಯುನೀಕ್ ಅನಿಸ್ತು, ಇಷ್ಟ ಆಯ್ತು ಕೂಡ ನನಗೆ. ಇದನ್ನ ತಗೊಂಡೆ ನೋಡ್ರಿ. ಸೊ ಈ ತರ ಒಂದು ಬಟರ್ಫ್ಲೈದವ್ರದ ಒಂದು ಏನ್ ಕೊಟ್ಟಾರಪ್ಪ ಅಂದ್ರೆ ಯೂಸರ್ ಮ್ಯಾನ್ಯಲ್ ಕೊಟ್ಟಿರ್ತಾರ್ರಿ. ಇದ್ರೊಳಗೆ ಏನ್ ಇರ್ತೈತಿ, ನಾವ್ ಹೆಂಗ್ ಯೂಸ್ ಮಾಡ್ಬೇಕು, ಏನ್ ಮಾಡ್ಬೇಕು, ಆಪರೇಟ್ ಹೆಂಗ್ ಮಾಡ್ಬೇಕು, ಕ್ಲೀನ್ ಹೆಂಗ್ ಮಾಡ್ಬೇಕು, ಮತ್ತೆ ಯಾವ ಜಾರ್ ಇದಕ್ಕೆಲ್ಲ ಯೂಸ್ ಆಗ್ತೈತಿ, ಪ್ರತಿಯೊಂದನ್ನು ಇದ್ರೊಳಗೆ ಕೊಟ್ಟಿರ್ತಾರ ಸ್ನೇಹಿತರೆ. ಮತ್ತ ಇದ ನಮಗೆ ಒಂಥರ ವಾರಂಟಿ ಕಾರ್ಡು ಕೂಡ ಇರ್ತೈತಿ ಸ್ನೇಹಿತರೆ. ಇದ್ರೊಳಗ ನಮ್ಗ ನಾವ್ ಎಲ್ಲೇ ತಗೊಂಡಿರ್ತೀವಿ ಆ ಶಾಪ್ನವ್ರು ಅವ್ರದ್ದು ಅದ ಸೀಲು, ಮತ್ತು ನಾವ್ ಯಾವ ಡೇಟಿಗೆ ತಗೊಂಡಿರ್ತೀವಿ ಅದ ಡೇಟು ಮತ್ತು ಸೈನು ಎಲ್ಲ ಮಾಡಿ ಕೊಟ್ಟಿರ್ತಾರ. ಸೊ ಇದೊಂಥರ ವಾರಂಟಿ ಕಾರ್ಡ್ ಇದ್ದಂಗನ ನಮಗ. ಮತ್ತು ಇದು ಎಷ್ಟು ವಾರಂಟಿ ಐತಪ್ಪ ಅಂತಂದ್ರೆ, ಸೊ 5 ಇಯರ್ಸ್ ವಾರಂಟಿ ಮೋಟರಿಗೆ ಐತ್ರಿ. ಇದೇನು ಮಷಿನ್ ಮೋಟರ್ ಇರ್ತೈತಲ್ಲ, ಇದಕ್ಕೆ 5 ಇಯರ್ಸ್ ವಾರಂಟಿ ಐತಿ. 3 ಇಯರ್ಸ್ ವಾರಂಟಿ ಪ್ರಾಡಕ್ಟ್ಸಿಗೆ ಐತ್ರಿ. ಇವೇನದಾವಲ್ಲ ಇವೆಲ್ಲ 3 ಇಯರ್ಸ್ ವಾರಂಟಿ ಕೊಟ್ಟಾರ. ಸೊ ಚಲೋ ಅನಸ್ತ, 750 ವ್ಯಾಟದ್ದು. ಸೊ ಒಳ್ಳೇದು ಹೌಸಿಗೆಲ್ಲ. ಸೊ ಇದು ರೆಗ್ಯುಲರ್ ಯೂಸಿಗೆಲ್ಲಾನು ನಮ್ಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಐತೆ ಅಂತ ಹೇಳಿದ್ರು. ಸೊ ನಾನು ಇದನ್ನ ತಗೊಂಡೆ. ಮತ್ತು ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಸೊ ನೋಡ್ರಿ ನೋಡ್ರಿ ಸ್ನೇಹಿತರೆ, ಇದ್ರ ಮೇಲೆ ರೇಟ್ ಕೂಡ ಐತಿ, ನಾನು ಶೋ ಮಾಡಕತ್ತೀನಿ ನಿಮ್ಗೆ. ಸೊ 6232 ರುಪೀಸ್ ಐತಿ. ನನಗೆ ಹೇಳಿದ್ದ ಬಾಕ್ಸ್ ಪ್ರೈಸ್, ಬಟ್ ಅವ್ರು ನನಗೆ ಪ್ರೈಸ್ ಇದ್ರದ್ದು ಹೇಳಿದ್ದು 4900 ಸ್ನೇಹಿತರೆ. ಆಮೇಲೆ ನಾನು ತಂಗಿದೊಂದು ಹಳೆ ಮಿಕ್ಸಿ ಇತ್ತು ಹೇಳಿದೆ ನಿಮ್ಗೆ, ಅದು ಕೆಟ್ಟಿತ್ತು ಅಂತ ಹೇಳಿ ಅದನ್ನು ಕೊಟ್ವಿ ಅದು. ಸೊ ಅದನ್ನು ನನಗೆ 1200ಗೆ ಹಿಡಿದ್ರು. 1200 ರೂಪಾಯಿ ಮೈನಸ್ ಮಾಡಿದ್ರು. 4900 ಏನು ಹೇಳಿದ್ರಲ್ಲ, ಅದ್ರೊಳಗೆ ನನಗೆ 1200 ಮೈನಸ್ ಮಾಡಿದ್ರು ಹಳೆ ಮಿಕ್ಸಿಗೆ. ಮತ್ತು 3700 ಕೊಡು ಅಂತಂದ್ರು. ಬಟ್ ನಾ ಕೊಡುವಾಗ ಇನ್ನೂ 100 ರುಪೀಸ್ ಕಡಿಮೆನ ಕೊಟ್ಟೆ. ಸೊ ಈ ಮಿಕ್ಸಿ ನನಗೆ ಬಟರ್ಫ್ಲೈ ಈ ಮಿಕ್ಸಿ ನನಗೆ ಎಲ್ಲ ಮತ್ತು ಹಳೆ ಮಿಕ್ಸಿ ಕೊಟ್ಟು 3600 ರೂಪಾಯಿ ಬೀತ್ ನೋಡ್ರಿ. ಸೊ ನಾ ಹಳೆ ಮಿಕ್ಸಿ ಕೊಟ್ಟಿರ್ಲಿಲ್ಲ ಅಂತಂದ್ರೆ ನನಗೆ 4900 ರೂಪಾಯಿ ಬೀಳ್ತಿತ್ತಿದು. ಸ್ನೇಹಿತರೆ, ಹೆಂಗೈತ್ರಿ Mixer Grinder? ಖಂಡಿತವಾಗ್ಲೂ ತಿಳಿಸ್ರಿ. ನನಗೆ ಎಷ್ಟು ಅರ್ಜೆಂಟಾಗಿ ಬೇಕಿತ್ತು ನಿಮ್ಗೆ ಗೊತ್ತನೇ ಐತಿ. ಸೊ ನನಗೂ ಕೂಡ ಈ ಮಂತದ ಯೂಟ್ಯೂಬ್ ಸ್ಯಾಲ್ರಿ ಬಂತು. ನಾ ಅದ್ರ ಒಳಗನ ಕೆಲವೊಂದು ಕಡೆ ಕೊಡುವನ ಸ್ವಲ್ಪ ಪೋಸ್ಟ್ಪೋನ್ ಮಾಡೀನಿ, ಹೋಲ್ಡ್ ಮಾಡಿ ಈ ಮಿಕ್ಸಿನ ತೊಗೊಂಡ್ ಬಂದೇನಿ. ಯಾಕಂದ್ರೆ ನನಗೆ ಅರ್ನಿಂಗ್ ಆದ್ರೆ ನಾನು ಮತ್ತೆ ಬೇಕಾದಂಗೆ ನಾನು ತೊಗೋಬೋದು, ಕೊಡ್ಬೋದು ಅಂತ ಹೇಳಿ ಅದಕ್ಕೋಸ್ಕರ ಫಸ್ಟ್ ಮಿಕ್ಸಿ ತೊಗೊಂಡ್ ಬಂದೆ ನೋಡ್ರಿ. ಸ್ಯಾಲ್ರಿ ಬಂದ ತಕ್ಷಣ ಫಸ್ಟ್ ನಾನು ಮಿಕ್ಸರ್ ಖರೀದಿ ಮಾಡೀನಿ. ಉಳ್ದಿದ್ದನ್ನ ಹೆಂಗಾದ್ರೂ ಅಡ್ಜಸ್ಟ್ ಮಾಡಿ ನಾನು ನನ್ನೆಲ್ಲ ಉಳ್ದಿದ್ದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರಾತಂತ ಹೇಳಿ. ಇದು ಮಸ್ಟ್ ಅಂಡ್ should ಬೇಕೇ ಬೇಕಾಗಿತ್ತಲ್ಲ, ಹಿಂಗಾಗಿ ನಾನು ಇದನ್ನ ಖರೀದಿ ಮಾಡಿದೆ. ಮತ್ತೆ ಹೆಂಗೈತಿ ಹೇಳ್ರಿ ಬಟರ್ಫ್ಲೈದು ಈ ಒಂದು ಮಿಕ್ಸಿ ಗ್ರೈಂಡರ್ ನನಗಂತೂ ತುಂಬಾನೇ ಇಷ್ಟ ಆಗೈತಿ. ನಿಮ್ಗೆ ಹೆಂಗ ಅನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ನೋಡಿದ್ರಲ್ಲ ಈ ಒಂದು ಮಿಕ್ಸರ್ ಗ್ರೈಂಡರ್ನ. ಸೊ ನಾನು ಕೂಡ ಇನ್ನೂ ಅದನ್ನ ಯೂಸ್ ಮಾಡಿಲ್ಲ, ನಿಮ್ ಜೊತೆ ಶೇರ್ ಮಾಡ್ಕೊಂಡಾದ ನಂತರ ನಾ ಯೂಸ್ ಮಾಡ್ಬೇಕಂತ ಹೇಳಿ ಅದಕ್ಕೋಸ್ಕರ ಈಗ ಶೇರ್ ಮಾಡ್ತಾ ಇದ್ದೀನಿ. ನಾನು ಫಸ್ಟ್ ಇದ್ರೊಳಗ ಸಕ್ರಿನ ಪೌಡರ್ ಮಾಡೋಕಿದ್ದೀನಿ. ಯಾಕಪ್ಪ ಅಂತಂದ್ರೆ ನಾನು ಇನ್ನ ನಂತರ 1ನೇ ತಾರೀಕಿಂತ ಅಂದ್ರೆ ಏಪ್ರಿಲ್ 1 ನಾನು ರೆಸಿಪೀಸ್ನ ಅಪ್ಲೋಡ್ ಮಾಡೋಕಿದ್ದೀನಿ ನನ್ನ Padma's recipes cooking channel ಒಳಗ. 1 ವರ್ಷ 1.5 ವರ್ಷದ ಮೇಲಾತು ಮಾಡೇನ ಇಲ್ಲ. ಬಟ್ ನಾನೀಗ ಯೂಟ್ಯೂಬ್ನ ನನ್ನ ಒಂದು ಅರ್ನಿಂಗ್ ಸೋರ್ಸ್, ಒಂದು ಜಾಬ್ ಅಂತ ಅನ್ಕೊಂಡೇನ ಅಂದ್ಮೇಲೆ ನಾನು ಅದನ್ನ ಅದ್ರೊಳಗ ಏನಾದ್ರೂ ಮಾಡ್ಬೇಕು. ಈಗ ಹೊರಗಡೆ ಜಾಬ್, ಬಿಸ್ನೆಸ್ ಅಷ್ಟೆಲ್ಲ ಮಾಡುವಷ್ಟು ನನ್ನ ಕಡೆ ಸದ್ಯಕ್ಕೆ ಆ ಒಂದು ಅನುಕೂಲತೆ ನನಗಿಲ್ಲ. ಹೊರಗಡೆ ಹೋಗುವ ಅನುಕೂಲತೆನೂ ಆಯ್ತು, ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನುವಂಥ ಅನುಕೂಲತೆನೂ ನನಗಿಲ್ಲ. ಏನಿದ್ರು ನಾವು ಇವೆರಡು ಚಾನಲಿಂದನೇ ಗುದ್ದಾಡ್ಬೇಕಾಗೈತಿ ನನ್ನ ಒಂದು ಜೀವನಕ್ಕಂತ ಹೇಳ್ಬಹುದು. ಸ್ವಲ್ಪ ದಿವಸ ಯಾಕಂದ್ರ ಮನಿ ಹಾಕೇನಂತ ಹೇಳಿ ಸ್ವಲ್ಪ ತ್ರಾಸ ಆಗೈತಿ, ಮನೇನೂ ಅವಶ್ಯ ಐತಲ್ಲ, ಹಿಂಗಾಗಿ ಸ್ವಲ್ಪ ತ್ರಾಸ ಆಗೈತಿ, ಇಲ್ಲಾಂದ್ರ ಪರವಾಗಿಲ್ಲ ಅಂತ ಹೇಳ್ಬೋದು.
ಮತ್ತು ಅದಕ್ಕೋಸ್ಕರ ನಾನೀಗ ರೆಸಿಪಿ ಚಾನಲ್ನ ಇನ್ನು ನಂತರ ಸ್ಟಾರ್ಟ್ ಮಾಡಿಕೊಂಡು ಅದ್ರೊಳಗೆ ನನ್ನ ರೆಸಿಪೀಸ್ನ ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡೇನಿ ಸ್ನೇಹಿತರೆ. ಮತ್ತು ಇಷ್ಟು ದಿನದ ನಂತರ ನಾನು ಮತ್ತೆ ರೀ ಓಪನ್ ಮಾಡತ್ತೀನಿ, ರೀ ಅಪ್ಲೋಡ್ ಮಾಡಾಕತ್ತೀನಿ, ನನ್ನ ರೆಸಿಪಿ ಚಾನಲ್ನ ರೀ ಓಪನ್ ಮಾಡಾಕತ್ತೀನಲ್ಲ, ರೀಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಹೊಸದಾಗಿ ರೀಸ್ಟಾರ್ಟ್ ಮಾಡಾಕತ್ತೀನಿ. ಸಿಹಿ ಒಂದಿಗೆನ ಅಥವಾ ಸಿಹಿ ರೆಸಿಪಿ ಒಂದಿಗೆನ ಸ್ಟಾರ್ಟ್ ಮಾಡ್ಬೇಕನ್ನೋದು ನನ್ನ ಒಂದು ಆಶಯ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಫಸ್ಟನ ಸಿಹಿ ಯಾವ್ದಾದ್ರು ಒಂದು ರೆಸಿಪಿ ಮಾಡ್ಬೇಕು ಅನ್ಕೊಂಡೇನಿ. ಅದಕ್ಕಾಗಿ ಸಕ್ಕರೆಯನ್ನ ಪೌಡರ್ ಮಾಡ್ತೀನಿ. ಮತ್ತು ಇದು ಹೊಸ ಮಿಕ್ಸಿ ಆದ್ರಿಂದ ಮೊದಲಿಗೆ ಸಿಹಿನ ಇದ್ರೊಳಗೆ ಮಿಕ್ಸಿ ಆಗಲಿ ಅನ್ನೋದು ನನ್ನ ಆಶಯ. ಅದಕ್ಕೆ ಮೊದಲಿಗೆ ಸಕ್ಕರೆ ಪೌಡರ್ ಮಾಡ್ಕೊಂಡು ನಂತರ ಒಂದು ರೆಸಿಪಿನ ಕೂಡ ಮಾಡ್ತೀನಿ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಈ ಒಂದು ಲಾಗ್ ಚಾನಲ್ಗೆ ಯಾವ ರೀತಿ ಸಪೋರ್ಟನ್ನು, ಪ್ರೀತಿಯನ್ನ, ಒಂದು ಕನ್ಸರ್ನನ್ನು ಎಲ್ಲ ಹೆಂಗೆ ಕೊಡ್ತೀರಲ್ಲ, ಅದೇ ರೀತಿಯಾಗಿ ನನ್ನ recipes channel Padma's recipes channel ಕೂಡ ಅಷ್ಟೇ ಪ್ರೀತಿ ಕೊಟ್ಟು ಬೆಳೆಸ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ದಯವಿಟ್ಟು 1ನೇ ತಾರೀಕಿಂದ ನನ್ನ ಚಾನಲ್ ಒಳಗೆ ರೆಸಿಪೀಸ್ ಬರ್ತಾವು, ಎಲ್ಲರೂ ಹೋಗಿ ವಾಚ್ ಮಾಡ್ರಿ, ರೆಸಿಪಿನ ನೋಡ್ರಿ, ಹೆಲ್ಪ್ ಆಗ್ತೈತಿ. ಹೊಸದಾಗಿ ಕಲಿಯೋರಿಗೆ ಹೆಲ್ಪ್ ಆಗ್ಬೋದು. ಇಲ್ಲ ಒಬ್ಬೊಬ್ರು ಒಂದೊಂದು ಥರ ವಿಭಿನ್ನವಾಗಿ ಮಾಡ್ತಿರ್ತಾರೆ. ಒಂದು ಸೇಮ್ ರೆಸಿಪಿನ ಅಥವಾ ಸೇಮ್ ಒಂದು ಡಿಶನ್ನು ಹಲವಾರು ಬಗೆಯಲ್ಲಿ ಅವ್ರವ್ರದೇ ಆದ ಮೆಥಡಲ್ಲಿ ಮಾಡ್ತಿರ್ತಾರೆ. ಮತ್ತು ಇದರಿಂದ ಹೊಸ ಹೊಸ ರುಚಿ ಕೂಡ ಬರ್ತಿರ್ತೈತಿ. ಅದಕ್ಕೋಸ್ಕರ ನಾನು ಯಾವ ರೀತಿ ಮಾಡ್ತೀನಿ, ಯಾವ್ಯಾವೆಲ್ಲ ರೆಸಿಪಿಗಳನ್ನು ಅಪ್ಲೋಡ್ ಮಾಡ್ತೀನಿ ಚೆಕ್ಔಟ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ಸಪೋರ್ಟ್ ಮಾಡ್ರಿ ಮತ್ತು ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಆಗ್ರಿ ಎಲ್ಲರೂ ಕೂಡ ತಪ್ಪದೆ. ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, 1ನೇ ತಾರೀಕಿಂದ ರೆಸಿಪೀಸ್ ಬರ್ತಾವು, ಎಲ್ಲರೂ ಕೂಡ ವಾಚ್ ಮಾಡ್ರಿ ಪದ್ಮಾಸ್ ರೆಸಿಪೀಸ್ ಚಾನಲನ್ನು. ಸರಿ ಸ್ನೇಹಿತರೆ, ನಂತರ ಸಿಗ್ತೀನಿ ಸ್ನೇಹಿತರೆ. ಮತ್ತೆ
ಸ್ನೇಹಿತರೆ ನೋಡ್ರಿ, Mixer Grinder ನಿಮ್ಗೆ ತೋರಿಸಿದೆ. ಈಗ ಅದ್ರದ್ದು ಪೂಜೆ ತಯಾರಿ ಮಾಡ್ಕೊಂಡೆ ನೋಡ್ರಿ ನಾನು. ಅದನ್ನು ಪೂಜೆ ಮಾಡಿಕೊಂಡು ನಂತರ ಸ್ಟಾರ್ಟ್ ಮಾಡೋಣಂತ ಬರ್ರಿ ಸ್ನೇಹಿತರೆ. ಮತ್ತು ಎಲ್ಲಿಟ್ಟೀನಿ, ಯಾವ ರೀತಿ ಸೆಟ್ ಮಾಡೀನಿ ಅದನ್ನು ಕೂಡ ತೋರಿಸ್ತೀನಿ. ಅದು ಕರೆಕ್ಟ್ ಐತೋ ಇಲ್ಲೋ, ಸರಿ ಐತಿಲ್ಲೋ ನೀವು ನನಗೆ ಕಮೆಂಟ್ಸಲ್ಲೇ ತಿಳಿಸ್ಬೇಕು ಸ್ನೇಹಿತರೆ. ಸ್ನೇಹಿತರೆ ನೋಡಿರಿ, ನಾನು ಇಲ್ಲೇ ಇಟ್ಕೊಂಡಿದ್ದೀನಿ ಸ್ಟೂಲ್ ಮೇಲೆ. ನೋಡಿರಿ ಈ ಥರ ಐತಿ. ಸೊ ಇಲ್ಲೇನ ಇಟ್ಟೀನಿ ನೋಡಿರಿ ಮಿಕ್ಸರ ನೋಡಿರಿ. ಸೊ ನನಗೆ ಈಸಿ ಆಗ್ತೈತಿ. ಮತ್ತು ಇಲ್ಲೇ ಪ್ಲಗ್ ಐತಿ ಸ್ನೇಹಿತರೆ, ಆರಾಮಾಗಿ ನಾನು ಇಲ್ಲೇ ಹಾಕ್ಕೋಬೋದು ನೋಡಿರಿ ಸ್ನೇಹಿತರೆ. ಸೊ ಇಲ್ಲೇ ಪ್ಲಗ್ ಇರೋದ್ರಿಂದ ನನಗೆ ಸರಳ ಆಗ್ತೈತಿ, ಅದಕ್ಕೋಸ್ಕರ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲೇ ನಾನು ಏನು ಮಾಡಿದ್ದೆ, ತರಕಾರಿ ಸ್ಟ್ಯಾಂಡ್ ಇಟ್ಟಿದ್ದೆ. ಸೊ ಇದು ನೋಡಿರಿ, ಅದ್ರದ್ದು ಒಂದು ಟ್ರೇ ಇದು. ನಾನೀಗಲ್ಲೇ ಕೆಳಗಿಟ್ಟೀನಿ. ಸೊ ಎರಡೇ ಮಾಡಿ ನೋಡಿರಿ,
ಸೆಲ್ಫ್ ಎರಡು ಮಾಡಿ ಒಂದು ತೆಗ್ದೀನಿ ಟ್ರೇ ಮಿಡ್ಲದ್ದು. ಸೊ ಎರಡು ಮಾಡಿ ಇಟ್ಕೊಂಡಿದ್ದೀನಿ, ಸಾಕು. ನಾವು ಏನು ತರಕಾರಿ ಜಾಸ್ತಿ ತರಂಗಿಲ್ಲ, ಎರಡು ಇಟ್ಟರು ನಡೀತೈತೆ ಅಂತ ಹೇಳಿ ಅದನ್ನು ನಾನು ಈಗ ಸದ್ಯಕ್ಕೆ ಇಲ್ಲಿ ಇಟ್ಟೀನಿ. ನಂತರದಲ್ಲಿ ಇಲ್ಲೇ ಅಥವಾ ಆ ಕಡೆ ಶಿಫ್ಟ್ ಮಾಡ್ಕೊಳ್ತೀನಿ ತರಕಾರಿನ. ಇದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇದು ಬೇರೆ ಥರ ಆರ್ಗನೈಸೇಷನ್ ಮಾಡೋಕಿದ್ದೀನಿ ನಾನು. ನಿಮ್ಗೆ ಇನ್ನೂ ನೋಡೋಕೆ ಬೇರೆ ಸಿಗ್ತೈತಿ, ಸೆಟ್ ಮಾಡೋಕಿದ್ದೀನಿ. ಆವಾಗ ಏನೈತಲ್ಲ ಸೆಟ್ ಮಾಡಿಬಿಟ್ಟು ನಾನು ಅಲ್ಲೇ ಇಟ್ಕೋಬೇಕಂತ ಮಾಡೀನಿ ತರಕಾರಿದು ರ್ಯಾಕ್. ಸಾಕು, ಎರಡೇ ರ್ಯಾಕ್ ಇದ್ದಿದ್ದೆ ಇರಲಿ, ಬಟ್ ಇಲ್ಲಿ ಇಟ್ಕೋಬೇಕಂತ ಮಾಡೀನಿ. ಸೊ ನೋಡೋಣ ಅಂತ ಸ್ನೇಹಿತರೆ, ಈಗಂತೂ ಸದ್ಯಕ್ಕೆ ಇಷ್ಟು ಮಾಡೀನಿ. ಇದು ಕರೆಕ್ಟ್ ಐತಿ, ಮಿಕ್ಸಿದಂತೂ ಜಾಗ ಕರೆಕ್ಟ್ ಐತೆ ಅಂತ ನನಗೆ ಅನ್ಸತೈತಿ. ನಿಮಗೆ ಹೆಂಗೆ ಅನಿಸ್ತೈತಿ ತಿಳಿಸ್ರಿ ಸ್ನೇಹಿತರೆ. ಇಲ್ಲಾಂದ್ರೆ ನಾನು ಮಿಕ್ಸಿ ಅಷ್ಟೇ ಇಲ್ಲಿ ಇಡಬೇಕು. ಮಾಡುವಾಗ ಪದೇ ಪದೇ ಮತ್ತು ನಾನು ಇಲ್ಲೆಲ್ಲ ತರಕಾರಿ ಸ್ಟ್ಯಾಂಡ್ ತೆಗೆದು ಇಲ್ಲಿಟ್ಟು ಮಾಡಬೇಕಾಗ್ತೈತಿ, ಇಲ್ಲ ಅಂದ್ರೆ ಅಲ್ಲಿ ತೊಗೋಬೇಕಾಕೈತಿ ಕಟ್ಟಿ ಮ್ಯಾಗ. ಅದಕ್ಕೆ ಬ್ಯಾಡ ಅಂತ ಹೇಳಿ ನಾನು ಇದು ಫಿಕ್ಸ್ ಆಗಿ ಇಲ್ಲೇ ಇಟ್ಕೊಂಡಿದ್ದೀನಿ ನೋಡಿರಿ. ಹೆಂಗೆ ಅನ್ನಿಸ್ತು ಹೇಳ್ರಿ, ಮತ್ತು ಪ್ಲೇಸ್ ಕರೆಕ್ಟ್ ಐತಿಲ್ಲ ಅದನ್ನು ಕೂಡ ಹೇಳ್ರಿ. ಮತ್ತು ಎಲ್ಲ ಜಾರ್ಸ್ ನಾನು ಇಲ್ಲಿ ಮೇಲೆ ಇಟ್ಟೀನಿ ರೀ. ಇದೊಂದು ಕಾರ್ನರ್ ರ್ಯಾಕ್ ಐತಿಲ್ಲೇ. ಸೊ ಸದ್ಯಕ್ಕಂತೂ ಏನು ಯೂಸ್ ಆಗಾಕತ್ತಿಲ್ಲದ. ಸೊ ಅವೆಲ್ಲ ಅವಕುರ್ದು ಮೂರು ಜಾರ್ ಕೂಡ್ತಾವಲ್ಲೇ. ದೊಡ್ಡ ಜಾರ್ ಇನ್ನೂ ಬಾಕ್ಸ್ ಬಿಚ್ಚಿಲ್ಲ, ಹಂಗೆ ಇಟ್ಟೀನಿ. ಇವೆರಡು ಜಾರಷ್ಟು ತೆಗ್ದೀನಿ. ಸೊ ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿರಿ ಜಾರ್ಸ್. ಸೊ ಒಂದೇ ಸೈಡ ಆಗ್ಬಿಡ್ತಾವೆ ಮಿಕ್ಸಿ, ಅದ್ರ ರಿಲೇಟೆಡ್ ಜಾರು ಪ್ಲಗ್ಗು ಎಲ್ಲ ಒಂದೇ ಕಡೆ ಆಗ್ತಾವೆ ನೋಡ್ರಿ. ಮತ್ತು ಸೈಡಿಗೆನ ಐತಿ ಇದು, ಎಲ್ಲಿ ಕಾಲಾಗೋದು ಏನಿಲ್ಲ. ಅದಕ್ಕೋಸ್ಕರ ಹೆಂಗೈತೆ ಹೇಳ್ರಿ, ಅದರ ಪ್ಲೇಸ್ ಕರೆಕ್ಟ್ ಐತೆನಂತ ಹೇಳ್ರಿ. ನಾ ಮೊದಲ ಜಾರ್ಸ್ ಇಲ್ಲಿ ಇಟ್ಕೋಬೇಕಂದೆ ಇಲ್ಲೆಲ್ಲರ, ಬಟ್ ಈ ರ್ಯಾಕ್ ನನಗೆ ಮತ್ತು ಏನು ಯೂಸ್ ಮಾಡತ್ತಿಲ್ಲ ನಾನು ಅದನ್ನು, ಅದಕ್ಕೆ ಅದನ್ನು ಅಲ್ಲಿಟ್ಟೀನಿ ನೋಡ್ರಿ. ಸರಿ ಸ್ನೇಹಿತರೆ, ಪೂಜೆ ಮಾಡ್ಕೊಳ್ತೀನಿ. ಸಿಂಪಲ್ಲಾಗಿ ಮಾಡತ್ತೀನಿ ಸ್ನೇಹಿತರೆ ಪೂಜಾನ. ಬಟ್ ಪೂಜೆ ಮಾಡ್ಲಾರ್ದ ಏನು ಆನ್ ಮಾಡೋಂಗಿಲ್ಲಲ್ಲ ನಾವು. ಸೊ ಹೀಗಾಗಿ ವಿಭೂತಿ ಹಚ್ಚಿದೆ. ರೆಡ್ ಐತಲ್ಲ, ಸೊ ಕುಂಕುಮ ಅಷ್ಟೊಂದು ಕಾಣಂಗಿಲ್ಲ. ನೋಡ್ರಿ ಸ್ನೇಹಿತರೆ, ಪೂಜೆ ಕೂಡ ಆಯಿತು. ಸೊ ಮಿಕ್ಸಿನ ಈಗ ಆನ್ ಮಾಡ್ತೀನಿ ನೋಡ್ರಿ ನಾನು. ಸ್ನೇಹಿತರೆ ನೋಡ್ರಿ, ಸಣ್ಣ ಜಾರ ತೊಗೊಂಡೀನಿ ನಾನು.
ಒಂದು ಕಪ್ಪಷ್ಟು ಸಕ್ಕರೆನ ಮೊದಲಿಗೆ ಪುಡಿ ಮಾಡೋಣ ಅಂತ. ಈ ಸಕ್ಕರೆ ಪೌಡರ ನನಗೆ ಯೂಸ್ ಆಗೋದೈತಿ ಹೇಳಿ ನಿಮ್ಗೆ. ರೆಸಿಪಿಗೆ ಬೇಕು ನನಗೆ. ಯಾವ ರೆಸಿಪಿ ಏನು ನೀವು ನನ್ನ ಪದ್ಮಾಸ್ ರೆಸಿಪಿ ಚಾನಲ್ನಲ್ಲೇ ಹೋಗಿ ನೋಡ್ಬೇಕಾಕೈತೆ ಸ್ನೇಹಿತರೆ. ಪ್ಲೀಸ್ ಅಲ್ಲಿ ಕೂಡ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬರ್ರಿ, ಇದನ್ನು ಪೌಡ್ರ್ ಮಾಡೋಣ. ಸೊ ಸಕ್ಕರೆನ ಆನ್ ಮಾಡಿ ಈಗ ನಾನು ಇಲ್ಲಿ ಆನ್ ಮಾಡ್ತೀನಿ ನೋಡಿರಿ. ಬಟನ್ ಆನ್ ಮಾಡೇನಿ. ಸೊ ಸಕ್ಕರೆನ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿರಿ, ಸಕ್ಕರೆ ಪೌಡರ್ ರೆಡಿ. ನೋಡ್ರಿ ಎಷ್ಟು ನೈಸ್ ಪೌಡರ್ ಆಗೈತೆ ಅಂತ ಹೇಳಿ.
ಸರಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡಕತ್ತೀನಿ. ನಾನು ಅನ್ಕೊಳ್ತೀನಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ. ಇಷ್ಟ ಆಗಿದ್ರೆ ತಪ್ಪದ ಲೈಕ್ ಕೊಡ್ರಿ ಸ್ನೇಹಿತರೆ. ಮತ್ತು ಮಿಕ್ಸರ್ ಹೆಂಗೈತಿ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಮತ್ತೊಂದು ವಿಡಿಯೋ ಒಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದಗಳು.